ಮುಗಿದಿಲ್ಲ, ಮುಷ್ಕರ ಅಂತ್ಯ ಆಗುವ ಲಕ್ಷಣಗಳು ಈಗ್ಲೂ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಮುಖಂಡರು ಹೇಳಿದ್ದನ್ನ ನಾವು ಕೇಳ್ತಿದ್ದೀವಿ ಅಂತಂತಹ ಈಗ ಪ್ರತಿಭಟನಾ ನಿರತರು ಈಗ ನಮಗೇ ನೇರವಾಗಿ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಮುಷ್ಕರ ಅಂತೂ ಅಲ್ಲಿಗೆ ಮುಗಿದಿಲ್ಲ, ಆದ್ರೆ kodihalli ವಿರುದ್ಧ ಜನ ಆಕ್ರೋಶವನ್ನ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಜನರ ಸಂಕಷ್ಟ ಇವರಿಗೆ ಗೊತ್ತಾಗಿದೆಯಾ ಅಂತ ಹೇಳಿ kodihalli chandrashekarಗೆ ಈಗ ಸಾರ್ವಜನಿಕರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಒಂದೊಂದು ಬಾರಿ ಒಂದೊಂದು ಹೇಳಿಕೆಯನ್ನ ಕೊಡ್ತಾರೆ. ಬಸ್ ಇದೆ ಅಂತ ಬಂದು ತೊಂದರೆಯನ್ನ ನಾವೀಗ ಅನುಭವಿಸ್ತಾ ಇದ್ದೀವಿ, ಬಸ್ ಸಿಗ್ತಾ ಇಲ್ಲ ಅಂತ ಹೇಳಿ ಗಂಟೆ ಗಟ್ಟಲೆ ನಾವು ಕಾಯ್ತಾ ಇದ್ದೀವಿ, ಬಸ್ ಇಲ್ಲ ಇಲ್ಲಿ, ಗಂಟೆ ಗಟ್ಟಲೆ ಕಾದ್ರೂ ಯಾವುದೇ ರೀತಿಯ ಬಸ್ ವ್ಯವಸ್ಥೆ ಆಗಿಲ್ಲ ಅಂತ ಹೇಳಿ ಜನ ಆಕ್ರೋಶವನ್ನ ಹೊರ ಹಾಕಿದ್ದಾರೆ.
ನಾನು ಕೊರಟಗೆರೆಯಿಂದ ಎದ್ದು ಬಿದ್ದು ಇಲ್ಲಿವರೆಗೂ ಬಂದೆ, ಯಶವಂತಪುರಂ ಸರ್ಕಲ್ವರೆಗೂ ಬಂದೆ. ಆ ಇಲ್ಲಿಂದ ಶೇಷಾದ್ರಿಪುರಂ ಕಾಲೇಜ್ಗೆ ಹೋಗ್ಬೇಕು. ಒಂದೂವರೆ ಗಂಟೆ ಆಯಿತು ಇಲ್ಲಿಗೆ ಬಂದು. ಇದುವರೆಗೂ ಒಂದು ಬಸ್ಸು ನಾನು ಕಾಣಲಿಲ್ಲ. ಅದ್ಯಾವುದೋ ಡಿಪಾರ್ಟ್ಮೆಂಟ್ನವ್ರು ಕೇಳಿದ್ರೆ ಇನ್ನು ಒಂದು ಗಂಟೆನಲ್ಲಿ ಇತ್ಯರ್ಥ ಆಗುತ್ತೆ. ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಇತ್ಯರ್ಥ ಎಂಥದ್ದು ಇಲ್ಲ. ಕೇಳಿದ್ರೆ ಇಲ್ಲಿಗೆ ಅಮ್ಮಮ್ಮ ಅಂದರೆ ಬಸ್ಸಲ್ಲಿ ಇಪ್ಪತ್ತು ರೂಪಾಯಿ ಆಗುತ್ತೆ, ಇನ್ನೂರು ರೂಪಾಯಿ ಕೇಳ್ತಾರೆ.
ಇನ್ನೂರು ರೂಪಾಯಿ ಕೇಳ್ತಾರೆ.
ಹಾಂ, ಇನ್ನೂರು ರೂಪಾಯಿ ಈ ಕೊರೋನಾ ಬಂದು ರೂಪ ರೂಪಾಯಿಗೆ ಕಷ್ಟ, ಇಡೀ ಅನ್ನ ಕಷ್ಟ ಪಡ್ಬೇಕಾದ್ರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಇನ್ನೂರು ರೂಪಾಯಿ ಎಲ್ಲಿ ತಂದು ಕೊಡೋಕ್ಕಾಗುತ್ತೆ? ಹಾಂ, ನಮಗೇನು ಬಂಗಾರ ಬೇಕಾಗಿಲ್ಲ, ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ ಊಟ ಬೇಕಾಗಿಲ್ಲ.
ಬಿಡ್ಲಿಲ್ಲ ಅಂದ್ರೆ ಯಾರು ಬಿಡಬಾರ್ದು.
ಹೋಗೋ ಕಡೆ ಒಂದು ಬಸ್ಸು ಕಲ್ಪಿಸದೇ ಇದ್ರೆ ಏನು ಇವರು?
ಎಮ್ ಎಸ್ ಪಾಳ್ಯ ಹೋಗ್ಬೇಕು. ಈಗ ಆಟೋದವ್ರು ಕೇಳಿದ್ರೆ ಡಬಲ್ ಕೇಳ್ತಾರೆ. ಬಡವ್ರ ಬಗ್ಗರು ಬದುಕೋದು ಹೆಂಗೆ? ಈಗ ಮಂತ್ಲಿ ಪಾಸ್ ಮಾಡಿಸಿದ್ದೀವಿ, ಇವಾಗ ನಾಲ್ಕು ದಿನದ ಎಷ್ಟು ಎಷ್ಟಾಯಿತು? ಇವ್ರು ಕಣ್ಣು ಮುಚ್ಕೊಂಡು ಕೂತ್ಕೊಂಡವ್ರ. ಅವ್ರಿಗೆ ಹೇಳ್ಬಿಟ್ಟು ಏನು ಮಾಡಬೇಕು, ಫಸ್ಟು ಪ್ರಯಾಣಿಕರಿಗೆ ಸಾಲ್ವ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮಾಡ್ಬೇಕಲ್ಲವ್ರ. ಯಾವುದೂ ಇಲ್ಲ, ಎತ್ತಲು ಇಲ್ಲ ಅಲ್ದಂಗೆ ಗೂಬೆ ಕೂತ್ಕೊಂಡಂಗೆ ಕೂತ್ಕೊಂಡ್ಬಿಟ್ಟು ಬಡವ್ರ ಬಗ್ಗರು ಎಲ್ಲಿ ಹೋಗೋಣ? ಈಗ ನಮ್ಮ ಕೈಲೇನ ಕಾಸಿಲ್ಲ. ಈಗ ಮಂತ್ಲಿ ಪಾಸ್ ಮಾಡಿಸ್ಕೊಂಡು ಈಗ ನಾಲ್ಕು ದಿವಸ ಆಯಿತು, ಯಾರು ಗೌರ್ಮೆಂಟ್ನವ್ರು ಕೊಡ್ತಾರಾ? ಈಗ ನಾವು ಕೊಟ್ಟರೆ ತಾನೇ ಗೌರ್ಮೆಂಟು.
Kodihalli chandrashekar ಹೆಂಡತಿ ಮಕ್ಳು ತಗೊಂಬಂದ್ಬಿಟ್ಟು ಇಲ್ಲಿ ಬೀದಿಲಿ ಬಿಡ್ತಾರ? ಗೊತ್ತಾಗುತ್ತೆ ಅವ್ರ ಕಷ್ಟ ಅವಾಗ ಏನು ಅಂತ. ಇದೇ ನಮ್ಮ ಪರಿಸ್ಥಿತಿ ಅವ್ರಿಗೆ ಬರಬೇಕು, ಅವಾಗ ಗೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸುಮ್ಮನೆ ಕುತ್ಕೊಂಡ್ಬಿಟ್ಬಿಟ್ಟು ಇದು ಮಾತಾ ಮಾತಾಡೋದಂಗಲ್ಲ, ಆ ಕಷ್ಟನ ಎದುರಿಸ್ಬೇಕು ಅವರು. ಅವಾಗ ಅದ್ರದ್ದು ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ. ಅದನ್ನ ಬಿಟ್ಬಿಟ್ಟು ಅವ್ರ ಹೆಂಡತಿ ಮಕ್ಳು ಚೆನ್ನಾಗಿ ಅಲ್ಲಿ ಮನೆಯಲ್ಲಿ ಇಟ್ಕೊಂಡ್ಬಿಟ್ಟು ಇಲ್ಲಿ ರೋಡಲ್ಲಿ ಎಲ್ಲರನ್ನು ಫುಟ್ಪಾತ್ ಮಾಡ್ಸೋದಲ್ಲ.
ಡೈಲಿ ಪಾಸ್ ಹನ್ನೆರಡು ಗಂಟೆಗೆ ಒಂದು ಬಸ್ ಬಂತು, ತಗೊಂಡಿದ್ದೀನಿ. ನನ್ನ ನಮ್ಮ ಮೇಷ್ಟಿಗೆ ಹೋಗ್ಬೇಕು. ಆ ಬಸ್ಸು ಜಲಕಾಸಿಂದ ಯಶವಂತಪುರ ಬಂತು, ಸ್ಟಾಪ್ ಆಯಿತು. ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಇಲ್ಲಿ ಬಂದಿದ್ದೀನಿ. ಇವಾಗ ಇವಾಗ ನೋಡಿದ್ರೆ ಎರಡು ಅವರ್ ಮೂರು ಅವರ್ ಆಯ್ತು ನಾನು ವೇಟ್ ಮಾಡೋಕೆ, ಒಂದು ಬಸ್ಸೂ ಇಲ್ಲ.
ಒಂದು ಬಸ್ ಸಾರ ಬಂದ್ವಾ? ಅಲ್ಲ, ಅವ್ರು ವಿಧಾನಸೌಧದಲ್ಲಿ ಕೂತವ್ರೆ, ಇವ್ರು ಅಲ್ಲಿ ಕೂತವ್ರೆ, ಇನ್ ನಾವು ಸಾಯ್ತಾ ಇರೋದು. ಏನ್ ಮಾಡೋದು ಹೇಳಿ? ವಯಸ್ಸಾದ್ರೆ ಎಲ್ಗೋದು? ಯಾವ ಬಸ್ ಇಟ್ಕೊಂಡಿದ್ರು? ಆಟೋದವ್ರು ಕೇಳಿದ್ರೆ ಎರಡ್ ಸಾವಿರ ಕೊಡ್ತೀಯಾ, ಒಂದ್ ಸಾವಿರ ಕೊಡ್ತೀಯಾ ಅಂತಾರೆ. ಏನ್ ಮಾಡೋದು ಹೇಳಿ? Kodihalliಗೆ ಇದಕ್ಕೂ ಏನ್ರಿ ಸಂಬಂಧ?
Kodihalli ಸಂಬಂಧ ಏನಿಲ್ಲ, ಅವನು ರೈತ, ರೈತನಿಗೆ ಮಾತ್ರ ಅದು, ಇತ್ಗಲ್ಲ. ಇವ್ರು ಹೇಳ್ತಾರೆ ನಾವು ನಾವು ಅಧ್ಯಕ್ಷ ಮಾಡಿದ್ದೀನಿ ಅಂತ. ಯಾವತ್ತು ಮಾಡ್ಕೊಂಡ್ರಿ ಅಧ್ಯಕ್ಷನ? ಏನು ಗೌರ್ಮೆಂಟ್ ಮಾಡ್ಕೊಟ್ಟವ್ರ? ಇವ್ರು ಅಧ್ಯಕ್ಷ ಮಾಡ್ಕೊಂಡು ಮಾಡಿ ಸರ್ಕಾರನ ಅಂತ ಏನ್ರಿ ಮಾತಾಡೋದು? ಬೆಳಿಗ್ಗೆ ಹೇಳ್ದ ಎಲ್ಲ ಗಾಡಿ ಬಿಟ್ಬಿಡ್ತೀನಿ ಇಂದ, ಇವತ್ತು ನೋಡ್ರಿ ಒಂದು ಗಾಡಿ ಇಲ್ಲ. ಅದು ನಂಬ್ಕೊಂಡ್ ತಾನೇ ಆಚೆ ಬರೋದು ನಾವು.
ಬನಶಂಕರಿಗೆ ಹೋಗ್ಬೇಕು, ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು? ಜಯನಗರಕ್ಕೆ ಹೋಗ್ಬೇಕು, ಆರ್ ಟಿ ಆಫೀಸ್ಗೆ ಹೋಗ್ಬೇಕು. ಆರ್ ಟಿ ಆಫೀಸ್ಗೆ ಹೋದ್ರೆ ಬಸ್ಗಳಿಲ್ಲ ಗೊತ್ತಾ? ಲೈಸೆನ್ಸ್ ಮಾಡಿಸ್ಬೇಕು, ಅದು ಮೊದಲಾಡ್ತೀನಿ. ಬಸ್ಗಳೇ ಇಲ್ಲ ಅಂದರೆ ಇನ್ನೇನು ಮಾಡೋಣ ಹೇಳಿ? ಏನಕ್ಕಾಗಿ ಇವರು ರೆಸ್ಪೆಕ್ಟ್ ಮಾಡೋದು? ಬಿಡ್ತೀನಿ ಅಂತ ಹೇಳಿದ್ರೆ ತಾನೆ, ಬಿಡಬೇಕಾ ಬೇಡ? ಇನ್ನೇನು ಪ್ರಯೋಜನ ಅವರು? ಅದು ಇಲ್ಲ ಅಂದರೆ
ಕಾರಲ್ಲಿ ಓಡಾಡ್ತಾರೆ, ಕಾರಲ್ಲಿ ಓಡಾಡ್ತಾರೆ. ನಾವ್ ಯಾತ್ರ ಓಡಾಡೋದು?
ಕಾರು ಬಂಗ್ಲೆ ಐಸ ಐಸಿ ಕಾರುಗಳು ಇತ್ತಾವ ಓಡಾಡ್ತಾರೆ, ನಮ್ಮಂತ ಬಡವರು ಓಡಾಡೋದು.
ಅವ್ರ ದುಡ್ಡು ತಗೊಂಡು ಕಾರಲ್ಲಿ ಓಡಾಡ kodihalli ಅವನು, ನಾವ್ ಯಾತ್ರ ಓಡಾಡೋದು ಅವನು? ಹಾ, ಬಿಡ್ ಸಂಬಂಧ ಇಲ್ಲ. ಅವ್ನ್ ಕಾರಲ್ಲಿ ಓಡಾಡ್ತಾರೆ, ನಾವ್ ಯಾತ್ರ ಓಡಾಡೋದು? ಬಡವರು ಮಧ್ಯವಂತ ಜನ ಯಾತ್ರ ಓಡಾಡೋದು ನಾವು? ಅವನು ಹಾ, ನಾವ್ ಯಾತ್ರ ಓಡಾಡೋದು? ಅವ್ನ್ ಕಾರ್ ಇದೆ, ಅವ್ರಿಗೆ ದುಡ್ಡಿದೆ, ರೈತರು ದುಡ್ಡಿದೆ, ಸಂಘ ಮಾಡ್ಕೊಂಡು ಓಡಾಡ್ತಾರ ಅವನು. ನಾವ್ ಯಾತ್ರ ಓಡಾಡೋದು ಅಂತ ಬಸ್ ಬಿಡ್ಬೇಕು ನಮ್ಗೆ. ಹಾ, ಯಡಿಯೂರಪ್ಪ ಸೂಟ್ ಕೇಸ್ ಕೊಟ್ಟಿಲ್ಲ, ಅದಕ್ಕೆ ಗಾಡಿ ಬಿಟ್ಟಿಲ್ಲ ಅವನು. ಸೂಟ್ ಕೇಸ್ ಕೊಟ್ಟರೆ ಗಾಡಿ ಬಿಟ್ಟಿಲ್ಲ ಅವನು. ನಾವು ಟೂ ವೀಲರ್ ತಗೊಂಡು ಓಡಾಡ್ಕೊತೀವಿ ನಾವು.
ಗಂಟೆಗೊಂದು ಗಳಿಗೊಂದೊಂದು ಸ್ಟೇಟ್ಮೆಂಟ್ ಕೊಡೋ ನಿಲ್ಲಿಸ್ಲಿ. ಮೊದಲು ಒಂದು ತೀರ್ಮಾನ ತಕಂದ್ರೆ ಸ್ವಇಚ್ಛೆಯಿಂದ ತೀರ್ಮಾನ ತಕೊಂಡು ಅದನ್ನ ಮುನಿಸ್ಲಿ.
ಹಾ, ರೈತ ಅವನು. ಅವನಿಗೇನು ಎ ಸಿ ಗಾಡಿ ಇದೆ ಕಟ್ಟಿ ಓಡಾಡ್ತಾನ ಅವನು, ಎ ಸಿ ಗಾಡಿ ಓಡಾಡ್ತಾನ ಅವನು.
ಬಟ್ ಬೇರೆಯವ್ರಿಗೆ ಪಬ್ಲಿಕ್ ಪ್ರಾಬ್ಲಮ್ ಕೊಡಬಾರ್ದು. ಈಗ ನೋಡಿ ಪಬ್ಲಿಕ್ ಎಷ್ಟು ಪ್ರಾಬ್ಲಮ್ ಅನಿಸ್ತದೆ.
ಅವ್ರಿಗೆ ದುಡ್ಡು ತಗೊಂಡು.
ಈಗ ಅವ್ರು ಹೇಳ್ತಾರೆ ಮಾತಾಡ್ತು ಅಂದ್ರೆ ರೈತರ ನಾಯಕ ರೈತರ ನಾಯಕ ಹಂಗಾರಕ್ಕೆ ಯಾರು ರೈತರು B M T C K S R T C ಬಂದೇ ಇಲ್ವಾ, ಬರೋದಿಲ್ವಾ? ಹೂವು ಮಾರ್ಲವರು ಮತ್ತೆ ತರಕಾರಿ ಮಾರೋರೆಲ್ಲ ರೈತರು K S R T C B M T C luggage ಹಾಕೊಂಡು ಬರೋದು. ಮತ್ತೆ ಅದು ಯಾರು ಅರ್ಥ ಆಯ್ತಲ್ವಾ? ಕೆ Kodihalli Chandrashekar ಅರ್ಥ ಆಯ್ತಲ್ವ ಏನು? ತಡಪ್ಪ ನಾವು ಸ್ಟ್ರೈಕ್ ಮಾಡಿದಾಗ ಬಸ್ ಇಲ್ಲ ಅಂತಂದ್ರೆ ಎಷ್ಟು ಜನ ರೈತರು ಕಷ್ಟಪಡ್ತಾರೆ ಅಂತ ಗೊತ್ತಿಲ್ವಾ? ಮತ್ತೆ ಇದನ್ನೆಲ್ಲ ಏನು ಮುಂದುವರಿಸ್ತಾ ಇದ್ದಾರೆ? ಅವ್ರಿಗೆ ಹೇಳಿ, ಅವ್ರಿಗೆ ಏನಾರು ಇಲ್ಲಿ ಅಪ್ಪಿ ತಪ್ಪಿ ಏನಾರು ಅವ್ರು ಎಲ್ಲಿದ್ದಾರೆ ಹೇಳಿ ಬೇಕಾದ್ರೆ ಇಲ್ಲಿಗೆ ಕರೀರಿ, ಬಂದ್ರೆ ಕಲ್ಲೆಲ್ಲ ಹೊಡಿತೀವಿ ನಿಜವಾಗ್ಲೂ ಮಾತ್ರ. ಅವ್ರು ಮಾಡ್ತಾ ಇರೋ ಇದ್ರದ್ದು ದುರುದ್ದೇಶ ಏನಿದೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಕಂತ್ ಕಂತ ಲೋಡ್ ತಗೊಂಡಿರ್ಬೇಕು ಅವರು. ಯಡಿಯೂರಪ್ಪ ಕೊಟ್ಟಿಲ್ವೇನೋ ನಮ್ಗೆ ಗೊತ್ತಿಲ್ಲ, ಬಟ್ ಅವ್ನು ಮಾಡ್ತಾ ಇರೋದೆಲ್ಲ ಬರೀ ಕಳ್ತನದಿಂದ ದುರುದ್ದೇಶ ಇಟ್ಕೊಂಡೇ ಮಾಡ್ತಾ ಇರೋದು ಸ್ಟ್ರೈಕು. ಇದಕ್ಕೆ ಬಟ್ ಆ ನೌಕರ ಅವ್ನ ಮಾತು ಕೇಳ್ತಾರಲ್ಲ, ಅದಕ್ಕೆ ನಾವು ನಾವು ನಮ್ಮ ನಮ್ಮದೇ ಪ್ರಾಬ್ಲಮ್. ಯಾಕಂದ್ರೆ ನೌಕರ ಅವ್ನ ಮಾತು ಕೇಳ್ಕೊಂಡು ದಡ್ಡತನ ಮಾಡ್ತಾ ಇದ್ದಾರೆ. ಒಂದು ಸರ್ಕಾರದ ಏನಿದೆ ಅದನ್ನ ಮುಂದೆ ಹೇಳದ್ಮೇಲೆ ಅದನ್ನ ಬಗೆಹರಿಸ್ಕೊಂಡು ಬಂದ್ಬಿಡ್ಬೇಕಿತ್ತು.
ಜನ ಅಂತೂ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ನಾವು ಸಹನೆಯಿಂದ ಕಾದಿದ್ವಿ, ಎರಡ್ ಮೂರು ದಿನಗಳ ಕಾಲ ಅಟ್ಲೀಸ್ಟ್ ಏನೋ ಆಗುತ್ತೆ ಅಂತ ವೇಟ್ ಮಾಡ್ತಾ ಇದ್ವಿ. ಇವತ್ತು ನಾವು ಕೆಲ್ಸಕ್ಕೆ ಹೋಗ್ಬೇಡವಾ, ಯಾವ್ಯಾವ್ದು ಕೆಲಸ ಕಾರ್ಯಗಳಿಗೆ ನಾವು ಹೋಗ್ಬೇಕಂದ್ರೆ ಬಸ್ಸನ್ನೇ ನಾವು ನೆಚ್ಕೊಂಡಿದೀವಿ. ಆದ್ರೆ ಅದ್ಯಾವುದು ಕೂಡ ಸಿಗ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಸರ್ಕಾರ ಕೂಡ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ರು ಕೂಡ ಅಲ್ಲಿವರೆಗೂ ಕೂಡ ಈಗ ಮುಷ್ಕರವನ್ನ ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಾ ಇದೆ ಅನ್ನುವಂತಹ ಮಾತನ್ನ ಈಗ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇನ್ನೂ ಕೂಡ ಎಷ್ಟು ದಿನ ಅಂತ ಹೇಳಿ ಈ ಮುಷ್ಕರವನ್ನ ಕಂಟಿನ್ಯೂ ಮಾಡ್ತಾರೆ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ